JAI DESIGNERಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನೋಡೋಣ ಪಶ್ಚಿಮ ಮುಖ ಮಾಡಿದಂಥ ಒಂದು ಪ್ಲಾಟ್ ಇದು. ಇದು ನಿಮಗೆ 30-40 ಪ್ಲಾಟಲ್ಲಿ ನಿಮಗೆ 2 BHK ಮನೆ ಸಿಗುತ್ತೆ ಸ್ನೇಹಿತರೆ. ಒಂದು ಲಿವಿಂಗ್ ಸಿಗುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ, ಒಂದು ಪೂಜಾ ರೂಮು ಸಪ್ರೇಟಾಗಿ ಸಿಗುತ್ತೆ. ಹಾಗೆ ಕಿಚನಲ್ಲಿ ನಿಮಗೆ ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನಡಿ ಸ್ನೇಹಿತರೆ, ಇವತ್ತೊಂದಿನ ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರನ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಇದು ಟೋಟಲಾಗಿ ನಿಮಗೆ ವಾಸ್ತು ಪ್ರಕಾರ ಸಿಗುತ್ತೆ. ಇದರಲ್ಲಿ ನಿಮಗೆ ಒಂದು ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಕೂಡ ಇದರಲ್ಲಿ ಸಫಿಸಿಯೆಂಟ್ ಅಂತ ಒಂದು ಕಾರ್ ಪಾರ್ಕಿಂಗ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಗೇಟ್ ಇದೆ. ಗೇಟ್ ನೀವು ಎಂಟ್ರಿ ಮಾಡಿದ್ಕೊಳ್ಳೇನೆ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಪಾರ್ಕಿಂಗ್ ಸೈಜ್ ಬಂದು 12 ಫೀಟ್ 4 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 11 ಫೀಟ್ 11 ಇಂಚ್ ಸಿಗುತ್ತೆ. ಇದರಲ್ಲಿ ನೀವು ಆರಾಮಾಗಿ ಒಂದು ಕಾರ್ ಪಾರ್ಕಿಂಗ್ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ನೀವು ಒಂದಿಲ್ಲ ಎರಡು ಗಾಡಿ ಟೂ ವೀಲರ್ ಕೂಡ ಇದರಲ್ಲಿ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ನಿಮಗೆ ಮೇಲ್ಗಡೆ ಹೋಗಿ ಸ್ಟೇರ್ಕೇಸ್ಗಳನ್ನು ಇದರಲ್ಲೇ ಸಿಗುತ್ತೆ ಸ್ನೇಹಿತರೆ. 6 ಫೀಟ್ ಇದೆ ಸ್ಟೇರ್ಕೇಸ್ಗೆ ಹೋಗೋ ದಾರಿ. ನೀವು ಆರಾಮಾಗಿ ಇಲ್ಲೇನೋ ನೋಡಿ ಸ್ನೇಹಿತರೆ, ಇಲ್ಲಿ ಬಾಜುನೂ ಕೂಡ ನೀವು ಆರಾಮಾಗಿ ಟೂ ವೀಲರ್ ಪಾರ್ಕ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇದು ಪಾರ್ಕಿಂದ ನಾವು ಒಳಗಡೆ ಹೋಗೋಣ, ಎಂಟ್ರೆನ್ಸ್ ಮಾಡೋಣ ಮನೆ ಒಳಗೆ. ಇದು ನೋಡಿ ವೆಸ್ಟ್ ಫೇಸಿಂಗ್ ಅಂತ ಇಲ್ಲಿ ಬರ್ತಿದ್ದೀನಿ ನೋಡಿ ಸ್ನೇಹಿತರೆ. ಇದು ವೆಸ್ಟ್ ಫೇಸಿಂಗ್ ಅಂದರೆ ಪಶ್ಚಿಮ ಮುಖ ಮಾಡಿ ನಿಮಗೆ ಇದು ಎಂಟ್ರೆನ್ಸ್ನ ನಿಮಗಾಗಿ ಸಿಗುತ್ತೆ. ಇದು ಎಂಟ್ರೆನ್ಸ್ ಮಾಡಿಕೊಳ್ಳಿ, ನೀವು ಬಂದು ಇಲ್ಲಿ ಹಾಲಲ್ಲಿ ನಿಂತ್ಕೊಂತೀರ ಸ್ನೇಹಿತರೆ. ಇದು ನೋಡಿ ಮನೆಯ ಹಾಲು, ಲಿವಿಂಗ್ ಅಂತೀವಲ್ಲ, ಇದು ಹಾಲು ಸ್ನೇಹಿತರೆ. 14 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ 14 ಫೀಟ್ 1 ಇಂಚೆ ಸಿಗುತ್ತೆ. ನೋಡಿ, ಅಂಥ ಒಂದು ಸುಂದರವಾದಂಥ ಹಾಗೆ ನಿಮಗೆ ಒಂದು ಸಫಿಸಿಯೆಂಟ್ ಆದಂಥ ಒಂದು ಲಿವಿಂಗ್ ಹಾಲು ಇದರಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಲಿವಿಂಗ್ ಸಾಮಾನ್ಯ ಮುಂದ್ಗಡೆನೇ ನೋಡಿದ್ಕೊಳ್ಳಿ, ನಿಮ್ಗೆ ಇನ್ನೊಂದು ಡೋರ್ ಕೂಡ ಕಾಣುತ್ತೆ. ಅದು ನಿಮ್ಗೆ ಬಂದ್ಬಿಟ್ಟು ಕಾಮನ್ ಬೆಡ್ರೂಮ್ ಇದ್ದು. ಇದು ನೀವು ಎಂಟ್ರಿ ಮಾಡ್ಕೊಳ್ಳಿ, ಕಾಮನ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು 9.5 ಫೀಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 9 ಫೀಟ್ ಸಿಗುತ್ತೆ. ಇದರಲ್ಲಿ ಆರಾಮಾಗಿ ನೀವು ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು. ಹಾಗೆ ವಾರ್ಡ್ರೋಬ್ ಬೇಕಾದರೂ ನೀವು ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ನೀವು ಕಾಮನ್ ರೂಮ್ಲಿಂದ ಹೊರಗೆ ಬಂದರೆ ನೀವು ಲಿವಿಂಗ್ ಬರ್ತೀರ ಸ್ನೇಹಿತರೆ. ಲಿವಿಂಗಿಂದ ಮುಂದೆ ಇನ್ನೊಂದು ಕಡೆ ನಿಮಗೆ ಒಂದು ಮತ್ತೊಂದು ಡೋರ್ ಕಾಣುತ್ತೆ. ಅದು ನಿಮಗೆ ಮಾಸ್ಟರ್ ಬೆಡ್ರೂಮ್ ಹೋಗೋದು ದಾರಿ. ಮಾಸ್ಟರ್ ಬೆಡ್ರೂಮಲ್ಲಿ ಬಂದುಬಿಟ್ರೆ ನೀವು ನೋಡಿ ಸ್ನೇಹಿತರೆ, 13 ಫೀಟ್ 8 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಉದ್ದಕ್ಕೆ ಕೂಡ ನಿಮಗೆ 9 ಫೀಟ್ 2 ಇಂಚ್ ಸಿಗುತ್ತೆ. ನೋಡಿ, ಎಂಥದೊಂದು ಒಳ್ಳೆಯದಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಇದು ನಿಮಗೆ ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ಇದು ಮಾಸ್ಟರ್ ಬೆಡ್ರೂಮಲ್ಲಿ ನೀವು ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು. ಹಾಗೆ ನಿಮಗೆ ವಾರ್ಡ್ರೋಬ್ ಬೇಕಾದರೂ ನಿಮಗೆ ಏನು ಬೇಕಾದರೂ ಫರ್ನಿಚರ್ ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಅದು ಇಲ್ಲೇ ಆರಾಮಾಗಿ ನೀವು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನೀವು ಇಲ್ಲಿ ನೋಡಿ, ನಿಮಗೆ ಒಂದು ಇನ್ನೊಂದು ಡೋರ್ ಕಾಣುತ್ತೆ. ಅದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮದ್ದು. ನೀವು ಒಳಗಡೆ ಬಂದರೆ ಒಂದು ಬ್ಯೂಟಿಫುಲ್ ಆದಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು 9 ಫೀಟ್ 3 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ 4 ಫೀಟ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೇದಂತ ನಿಮಗೆ ಮಾಸ್ಟರ್ ಬೆಡ್ರೂಮ್ ಒಳಗಡೆನೆ ನಿಮಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೂಡ ಒಂದು ಬ್ಯೂಟಿಫುಲ್ ಆದ ಅಟ್ಯಾಚ್ ಟಾಯ್ಲೆಟ್ ಕೂಡ ನಿಮಗೆ ಇದರಲ್ಲಿ ಸಫಿಷಿಯೆಂಟ್ ಆದಂಥ ಸಿಗುತ್ತೆ ಸ್ನೇಹಿತರೆ.
ಅಟ್ಯಾಚ್ ಟಾಯ್ಲೆಟ್ ಬಂದರೆ ನೀವು ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮಿಂದ ಹೊರಗೆ ಬಂದರೆ ನೀವು ಮತ್ತು ಲಿವಿಂಗ್ ಬರ್ತೀರಾ. ಲಿವಿಂಗ್ ಮುಂಚೆನೇ ನಿಮಗೆ ಮುಂದ್ಗಡೆ ಹೋದರೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಅದು ಬಂದುಬಿಟ್ಟು ನೀವು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗೋದು ದಾರಿ. ಪ್ಯಾಸೇಜ್ಗಳೇ ಹೊರಗಡೆ ನಿಮಗೊಂದು ಇಲ್ಲೇ ಸಿಂಕ್ ಕೂಡ ಸಿಗುತ್ತೆ, ಹ್ಯಾಂಡ್ ವಾಶು ಕೂಡ ಇಲ್ಲೇ ಇದರಲ್ಲೇ ನಿಮ್ಮ ಮುಂದ್ಗಡೆನೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ಬಾಜು ಬಂದುಬಿಟ್ರೆ ನಿಮಗೊಂದು ಅಟ್ಯಾಚ್ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗುವ ಒಂದು ಡೋರ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಅಟ್ಯಾಚ್ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹಾಗೂ ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಎರಡು ಕೂಡ ಸೈಜ್ ಸೇಮ್ ಆಗಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ. 9 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ 4 ಫೀಟ್ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತದೆ ಅಂದರೆ ಪ್ಯಾಸೇಜ್ನಿಂದ ಸ್ವಲ್ಪ ಹೊರಗೆ ಬಂದರೆ ನೀವು ಲಿವಿಂಗ್ ಬರ್ತೀರಾ ಸ್ನೇಹಿತರೆ. ಲಿವಿಂಗ್ನಿಂದ ನೀವು ರೈಟ್ ತೊಗೊಂಡ್ಬಿಟ್ರೆ ನೀವು ಪೂಜಾ ರೂಮ್ಗೆ ಬಂದು ನಿಂತ್ಕೊತೀರಾ. ಇದು ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಇದೆ. ಪೂಜಾ ರೂಮ್ ಬಂದುಬಿಟ್ಟು 3 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 4 ಫೀಟ್ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ನಿಮಗೆ ವಾಸ್ತು ಪ್ರಕಾರ. ಹಾಗೆ ನೋಡಿ ಸ್ನೇಹಿತರೆ, ರೂಮ್ನಿಂದ ನೀವು ಪೂಜಾ ರೂಮ್ದ ಹೊರಗೆ ಬಂದರೆ ನೀವು ಮತ್ತೆ ರೈಟ್ ತೊಗೊಂಡ್ರೆ ಕಿಚನ್ಗೆ ಬಂದು ನಿಂತ್ಕೊತೀರಾ. ನೋಡಿ ಸ್ನೇಹಿತರೆ, ಇದು ಕಿಚನ್ ಇದೆ. ಕಿಚನ್ ಈ ಥರ ಇದೆ ಅಂದರೆ 9 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 11 ಫೀಟ್ 4 ಇಂಚ್ ಸಿಗುತ್ತೆ. ಒಂದು ತುಂಬ ಒಳ್ಳೆಯದಂತ ಇದು ನಿಮಗೆ ಕಿಚನ್ ಸಿಗುತ್ತೆ. ಹಾಗೆ ನೀವು ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಸ್ಟೋರ್ ರೂಮ್ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಸ್ಟೋರ್ ರೂಮ್ ಸೈಜ್ ಬಂದು 4 ಫೀಟ್ 6 ಇಂಚ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 3 ಫೀಟ್ ಸಿಗುತ್ತೆ. ಸ್ಟೋರ್ ರೂಮಿಂದ ಹೊರ ಬಂದರೆ ಕಿಚನ್ ಬರ್ತದೆ ಅಂದರೆ ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ. ಅದು ಬಂದುಬಿಟ್ರೆ ನೀವು ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ ಸ್ನೇಹಿತರೆ. ಇದು ನೋಡಿ ಲಿವಿಂಗ್ ಇದೆ. 16 ಸಾರಿ ಯುಟಿಲಿಟಿ ಇದೆ. ಯುಟಿಲಿಟಿ 16 ಫೀಟ್, ಕ್ಷಮಿಸಿ ಸ್ನೇಹಿತರೆ, ಇದು ಯುಟಿಲಿಟಿ ಇದೆ. 16 ಫೀಟ್ 8 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 3 ಫೀಟ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಇವತ್ತಿನ ಪ್ಲ್ಯಾನು ನಿಮಗಾಗಿ, ನಿಮಗೋಸ್ಕರ. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ನಾನು ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋಗೆ ಜಲ್ದಿ ಸಿಗುತ್ತೆ ಸ್ನೇಹಿತರೆ. Thank you so much.